ಅದರೊಳಗಿನ ಲಾವಾರಸ ಕಿಚ್ಚು, ಸಾಧನೆಯ ಕಿಚ್ಚು ಏನಾಗಿತ್ತು ಅಂದ್ರ ಊರ್ಧ್ವಕ್ಕೇರಿತ್ತು ಅಂದ್ರ ಸಹಸ್ರದ ಕಡೆಗೆ ಏರ್ತು. ಸಾಸಿರ ದಳದ, ಸಾಸಿರ ದಳ ಅಂದ್ರ ಸಹಸ್ರಾರ ದಳ, ಹೌದಾ? ಸಾಸಿರ ದಳದ ಅಮೃತ ಕೂಡ ಕಾಯ್ದಿತ್ತು. ಅದೇನಾಯ್ತು? ಅಗ್ನಿಗೆ ಆಯ್ತು. ಹೇಳಿನಲ್ಲ ನಾ ಆಗಲೇ, ಕಾಯ್ದಿತ್ತು. ಕಾಯ್ದ ಅಮೃತ ಉಕ್ಕಿ ಉಕ್ಕಿ ತೊಟ್ಟಿಕ್ಕಿ ಅಮೃತವನ್ನುಂಡು ಹಸಿವು ಕೆಟ್ಟಿತ್ತು. ಆ ಅಮೃತ ಉಂಡಿದ ಕಾರಣ ಏನಾಯ್ತು? ಹಸಿವು ಕೆಟ್ಟೋಯ್ತು. ಈ ಲೌಕಿಕವಾಗಿರುವಂತ ಆಹಾರ ಈಗ ತಿಂದು ಹಿಂಗಿಡುವಂತ ಆಹಾರ ಸಾಧಕನಿಗೆ ಅವಶ್ಯವಾಗಿ ಇಲ್ಲ. ಏನ್ರಿ? ಅವನಿಗೆ ಬೇಕಿಲ್ಲ. ಅರ್ಥ ಆಯ್ತಿಲ್ಲ? ಹಾ, ಅದು ಕೇವಲ ಲೌಕಿಕದಲ್ಲಿ ಬದುಕ್ತಕ್ಕಂಥವನಿಗೆ ಮಾತ್ರ ಈ ಆಹಾರ ಬೇಕು. ಆದ್ರೆ ಸಾಧಕ ಅವಸ್ಥೆಯಲ್ಲಿ ಅತ್ಯುನ್ನತ ಸಾಧನೆಯಲ್ಲಿ ಇರ್ತಕ್ಕಂಥವನಿಗೆ ಆ ಆಹಾರ ನಿಂತು ಹೋಗ್ತದ. ಅಂತಪ್ಪ ಸಾಧನೆಯನ್ನ ಮಾಡಿದ್ರ ಆಹಾರ ನಿಂತು ಹೋಗ್ತದ. ಅದಕ್ಕಾಗಿ ಹಸಿವು ಅಡಗಿತ್ತು, ತೃಷೆ ಅಡಗಿತ್ತು, ನೀರಡಿಕೆ ನಿಂತು ಹೋಗ್ತದ, ನಿದ್ರೆ ಅಡಗಿತ್ತು, ನಿದ್ರೆ ಬತ್ತಿ ಹೋಗ್ತದ, ಅಂಗ ಗುಣವಳಿಯಿತ್ತು, ಅಂಗ ಗುಣಗಳೆಲ್ಲವೂ ಏನಾಗ್ತವ? ಅಳದು ಹೋಗ್ತವ. ಲಿಂಗ ಗುಣ ನಿಂದಿತ್ತು. ನೋಡಿರಿ, ಅವರಲ್ಲಿ ಏನ್ ನಿಲ್ತದ? ಲಿಂಗ ಗುಣ ಮಾತ್ರ ನಿಲ್ತದ. ಹೌದಾ? ಲಿಂಗ ಗುಣ ನಿಂದಿತ್ತು. ಸಂಘ ಸುಖ ಹಿಂಗಿತ್ತು. ಏನೇನ ಸಂಘ ಸುಖಗಳದಾವಲ್ಲ, ಮಕ್ಕಳು ತಾಯಿ ಸಂಬಂಧದ ಸಂಘ, ಗಂಡ ಹೆಂಡತಿಯ ಸಂಘ, ಬಸವಣ್ಣನವರಿಗೆ ಗಂಡ ಹೆಂಡತಿಯ ಸಂಘ ಹಿಂಗೋಯ್ತು. ಹೌದಲ್ಲ? ನಾ ಈಗೊಮ್ಮೆ ಹೇಳೇನ್ ನಿಮಗದನ್ನ, ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವನಾಯನಿಗೆ, ಉಭಯ ಕುಳವ ಹರಿದು ಬಿಸ ಬಸವಂಗೆ ಶಿಶುವಾನಾದೆನು, ಬಸವನೆನ್ನ ಶಿಶುವಾದನು. ಗಂಡ ಹೆಂಡತಿ ಹೋಗಿ ಏನಾದ್ರು ಅಂದ್ರ ಅವರು ತಾಯಿ ಮಗ, ತಂದೆ ಮಗಳು ಅನ್ನುವಂತಹ ಸಂಬಂಧಕ್ಕೆ ಬಾಂಧವ್ಯಕ್ಕೆ ಬಂದ್ರು ಅಂತಕ್ಕಂಥದ್ದು. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರವಾಗಿ ಇಲ್ಲಿ ಅಂತಾರೆ ಸಂಘ ಸುಖ ಹಿಂಗಿತ್ತು, ಎಲ್ಲ ಸಂಘಗಳು ಹಿಂಗ್ ಹೋಗ್ತವೆ. ಕಾಮ ಕ್ರೋಧಾದಿಗಳ ಸಂಘ ಹಿಂಗಿತ್ತು, ಪಂಚ ಜ್ಞಾನೇಂದ್ರಿಯಗಳ ಸಂಘ ಹಿಂಗಿತ್ತು, ಪಂಚ ಕರ್ಮೇಂದ್ರಿಯಗಳ ಸಂಘ ಹಿಂಗಿತ್ತು, ಅಷ್ಟಮದಗಳ ಸಂಘ ಹಿಂಗಿತ್ತು. ಏನ್ರಿ? ಅಷ್ಟಮದಗಳ ಸಂಘ ಹಿಂಗಿತ್ತು, ವಿಷಯಾದಿಗಳ ಸಂಘ ಹಿಂಗಿತ್ತು. ಏನ್ರಿ? ಎಲ್ಲ ಸಂಘಗಳನ್ನ ಕಳ್ಕೊಂತಾನಾತ. ಬಹಿರಂಗದ ಸಂಘಗಳನ್ನ ಕಳ್ಕೊಂತಾನೆ, ಇಲ್ಲಿ ಆಂತರಂಗಿಕವಾಗಿರುವಂತಹ ಸಂಘಗಳನ್ನ ಕಳೆದುಕೊಳ್ತಾನೆ. ಈ ಎಲ್ಲ ಆ ಸಂಘಗಳು ನಿಂತು ಹೋಗ್ತವೆ, ಎಲ್ಲ ಸುಖಗಳ ನಿಂತು ಹೋಗ್ತವೆ ಅವನ ಹತ್ರ. ಏನ್ರಿ? ರೂಪದ ಸುಖ ನಿಂತು ಹೋಗುತ್ತೆ, ಶಬ್ದದ ಸುಖ ನಿಂತು ಹೋಗುತ್ತೆ, ಆ ನಾಲಿಗೆಯ ಸುಖ ನಿಂತು ಹೋಗುತ್ತೆ, ಹೌದಾ? ಮನದ ಸುಖ ನಿಂತು ಹೋಗುತ್ತೆ, ಭಾವದ ಸುಖ ನಿಂತು ಹೋಗುತ್ತೆ, ಮನದ ಸುಖ ನಿಂತು ಹೋಗುತ್ತೆ, ನಲುವಿನ ಸುಖ ನಿಂತು ಹೋಗುತ್ತೆ, ಎಲ್ಲ ಸುಖಗಳು ನಿಂತು ಹೋಗ್ತಾವ, ನಿಂತು ಹೋಗ್ತಾವ. ಅರ್ಥ ಆಯ್ತಿಲ್ಲ? ಹಾಗಾಗಿ ಅಂಗ ಲಿಂಗವೆಂಬ ಉಭಯ ಒಳಿದು, ಇದು ಅಂಗ, ಇದು ಲಿಂಗ. ಈಗ ನಮಗ್ ಭಾವನೆ ಅದೈತೆ ತಾನೆ, ಪರಮಾತ್ಮ ಬೇರೆ ನಾನು ಬೇರೆ ಅಂತನ ಐತಲ್ಲ. ಆ ಉಭಯ ಹಿಂಗಿತ್ತು, ಆ ಉಭಯ ಹೋಯ್ತದು. ಯಾಕಂದ್ರೆ ಅವನೇ ನಾನು, ನಾನೇ ಅವನು, ಏಕಾದಗ. ಅದಕ್ಕಾಗಿ ಆ ಉಭಯ ಒಲಿದು ಮಂಗಳ ಮಹಾ ಬೆಳಗಿನೊಳಗೆ, ಮಹಾ ಬೆಳಗು ಅಂದ್ರೆ ಯಾವುದು? ಕೋಟಿ ರವಿಶಶಿಗಳಿಗೆ ಮೀಟಾದ ಪ್ರಭೆ. ಅರ್ಥ ಆಯ್ತಿಲ್ಲ? ಮಂಗಳ ಮಹಾ ಬೆಳಗಿನೊಳಗೆ ಓಲಾಡಿ ಸುಖಿಯಾದೇನಯ್ಯ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಆ ಬೆಳಗಿನೊಳಗೆ ನಾನು ಓಲಾಡಿ ಬಿಟ್ಟೆ, ಓಲಾಡಿ ಸುಖಿಯಾದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ನೋಡಿ, ಅಲ್ಲಿ ಸುಖ ಕಳ್ಕೊಂಡೆ ಅಂತಾರೆ, ಇಲ್ಲಿ ಸುಖಿ ಆದೆ ಅಂತಾರೆ. ಅರ್ಥ ಆಯ್ತಲ್ಲ? ಯಾವ ಸುಖವನ್ನ ಕಳ್ಕೊಂಡೆ, ಯಾವ ಸುಖಿಯಾದೆ ಅಂದ್ರೆ ಲೌಕಿಕ ಆಸಕ್ತಿಯ ಸಂಘ ಸುಖಗಳನ್ನ ಕಳೆದುಕೊಂಡೆ, ಪರಮ ಸುಖದಲ್ಲಿ ನಾನು ಲೀನವಾದೆ, ಪರಮ ಸುಖದೊಳಗಡೆ ನಾನು ಲೀನಾದೆ. ಅದಕ್ಕಾಗಿ ಇಲ್ಲಂತಾರೆ ಬಾಹ್ಯ ಚಟುವಟಿಕೆಗಳು, ಬಾಹ್ಯ ಹವ್ಯಾಸಗಳು, ಬಾಹ್ಯ ವ್ಯವಹಾರಗಳು, ಬಾಹ್ಯ ನಾದ ತರಂಗಗಳು, ಹಸಿವು, ತೃಷೆ, ಮಲ ಮೂತ್ರೆಗಳು ಅಡಗಿ ಹೋಗ್ತವೆ. ಸಾಧಕನಲ್ಲಿ ಈಗ ಉಳಿದಿರ್ತಕ್ಕಂಥದ್ದು ಒಂದೇ ಒಂದು ಯಾವುದು ಅಂದ್ರ ಬರೀ ಆನಂದ. ಎತ್ತ ನೋಡಿದಳತ್ತ ಆನಂದ, ಎತ್ತ ನೋಡಿದಳತ್ತ ಆನಂದ. ನಾನು ಈಗೊಂದ್ಸಲ ಹೇಳೇನಿ, ಸಕ್ರಿ ಗೊಂಬೆಯನ್ನ ಯಾಕಡೆ ತಿಂದ್ರು ಸಿಹಿನೇ ಏನ್ರಿ, ಅದ್ರ ಮೂಗು ತಿಂದ್ರು ಸಿಹಿನೇ, ಅದ್ರ ಕಾಲು ತಿಂದ್ರು ಸಿಹಿನೇ, ಅದ್ರ ಕೈ ತಿಂದ್ರು ಸಿಹಿನೇ, ಅದ್ರ ಕಿವಿ ತಿಂದ್ರು ಸಿಹಿ ಸಿಹಿನೇ, ಹೌದಲ್ಲ? ಯಾ ಕಡೆ ತಿಂದ್ರು ಆ ಕಡೆ ಸಿಹಿನೇ. ಹಾಗೆ ಅಕ್ಕ ಈಗ ಏನಾಗಿದ್ದಾರೆ ಅಂದ್ರ ಪರಿಪೂರ್ಣವಾದ ಆನಂದಾಮೃತದ ನೆಲೆಗೆ ಅವರು ಬಂದು ನಿಂತಿದ್ದಾರೆ. ಹಾಗಾದ್ರೆ.